ಎಲ್ಲರಿಗೂ ಜೈ ಜಿನೇಂದ್ರ. ನಾನು ವತ್ಸಲಾ ಮಂಜಯ್ಯ ಜೈನ್, ಕಂಚಿಕೊಪ್ಪ. ಭಗವಾನ್ ಅಜಿತನಾಥರು. ಸಾಕೇತ ಪಟ್ಟಣದೋಳ್ ಜೀತಾರಿ ನೃಪತಿಗಂ ವಿಜಯ ದೇವಿಗಂ ರೋಹಿಣಿ ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣಮನುಳ್ಳ 450 ಬಿಲ್ಲುತ್ಸೇದಮನುಳ್ಳ ಆನೆಯ ಲಾಂಛನಮನುಳ್ಳ ಮಹಾಯಕ್ಷ ರೋಹಿಣಿ ಯಕ್ಷ ಯಕ್ಷಿಯರನ್ನುಳ್ಳ 72 ಲಕ್ಷ ಪೂರ್ವಾಯುಷ್ಯಮನುಳ್ಳ ಇಕ್ಷ್ವಾಕು ವಂಶಮನುಳ್ಳ ಸಮ್ಮೇದ ಪರ್ವತದ ಸಿದ್ಧವರ ಕೂಟದಲ್ಲಿ ಕರ್ಮಕ್ಷಯಮಂ ಮಾಡಿದ ಶ್ರೀ ಅಜಿತ ತೀರ್ಥೇಶ್ವರಂಗೆ ನಮಸ್ಕಾರಮಂ ಮಾಳ್ಪೆಂ. ಭವ್ಯವಾದ ಭರತಖಂಡದ ಜಂಬೂದ್ವೀಪದ ಪೂರ್ವದಲ್ಲಿ ಸೀತಾ ನದಿಯ ದಕ್ಷಿಣ ದಿಕ್ಕಿನಲ್ಲಿ ವತ್ಸವೆಂಬ ದೇಶವಿತ್ತು. ವಿಮಲ ವಾಹನನು ಅಲ್ಲಿ ರಾಜನಾಗಿದ್ದ. ಪ್ರಜೆಗಳನ್ನ ಮಕ್ಕಳ ಸಮಾನವಾಗಿ ನೋಡಿಕೊಳ್ಳುತ್ತಿದ್ದ. ಧರ್ಮದಿಂದ ಸುದೈವ ಪುಣ್ಯ ಸುಖವೂ ಉಂಟಾಗುವವು. ಧರ್ಮ ಕೈಗೂಡದಿದ್ದರೆ ಅರ್ಥ ಕಾಮಗಳಿರುವುದಿಲ್ಲ. ಈ ಪ್ರಕಾರವಾಗಿ ಯೋಚಿಸಿದ ವಿಮಲವಾಹನನು ಜೈನ ಧರ್ಮದ ಪರಿಪಾಲಕನಾಗಿ ವೈರಾಗ್ಯವನ್ನ ಹೊಂದಿ ದೀಕ್ಷೆಯನ್ನ ತೆಗೆದುಕೊಂಡು ಕಠಿಣ ತಪಸ್ಸನ್ನ ಮಾಡಿ ಏಕದಶಾಂಗ ಶಾಸ್ತ್ರಗಳನ್ನು ತಿಳಿದವರು, ಷೋಡಶ ಭಾವನೆಗಳನ್ನು ಹೊಂದಿದವರಾಗಿ ನಾಮಕರ್ಮದ ಕೊನೆಯಲ್ಲಿ ತೀರ್ಥಂಕರತ್ವವನ್ನು ಬಂಧ ಮಾಡಿಕೊಂಡರು. ಅಂದರೆ ಭಗವಾನ್ ಆದಿನಾಥರು ಮುಕ್ತಿಯನ್ನ ಹೊಂದಿ 50 ಲಕ್ಷ ಕೋಟಿ ಸಾಗರ ವರ್ಷಗಳ ನಂತರ ಅಯೋಧ್ಯ ನಗರಾಧಿಪತಿ ಜೀತಾರಿ ರಾಜನ ಮಡದಿಯಾದ ವಿಜಯಾದೇವಿಯು 16 ಸ್ವಪ್ನಗಳನ್ನ ಕಂಡು ನವಮಾಸದ ನಂತರ ಬ್ರಹ್ಮಯೋಗದಲ್ಲಿ ಅಜಿತನಾಥರ ಜನನವಾಯಿತು. ಅರಮನೆಯಲ್ಲಿ ಸುವರ್ಣ ವರ್ಣಮನುಳ್ಳ ಜಿನಬಾಲಕನ ವೈಭವ. ಸಕಲ ವಿದ್ಯಾ ಪಾರಂಗತರನಾಗಿ 18 ಲಕ್ಷ ಪೂರ್ವ ವರ್ಷ ಬಾಲ್ಯಾವಸ್ಥೆಯನ್ನ ಕಳೆದು ಸೂರ್ಯನ ತೇಜಸ್ಸನ್ನು ಜಯಿಸಿದವರಾದ ಅಜಿತನಾಥರು 53 ಲಕ್ಷ ಪೂರ್ವ ವರ್ಷ ಯುವ ಅವಸ್ಥೆಯಲ್ಲಿದ್ದು ರಾಜಭೋಗವನ್ನು ಅನುಭವಿಸಿದರು. ಒಂದು ದಿನ ಉಪ್ಪರಿಗೆಯ ಮೇಲೆ ಸುಖವಾಗಿ ಕುಳಿತಿರುವಾಗ ದೊಡ್ಡದಾದ ಉಲ್ಕಾಪಾತವನ್ನ ನೋಡಿ ವೈರಾಗ್ಯ ಭಾವ ಉಂಟಾಯಿತು. ತಿಂದು ಬಿಸಾಕುವ ಭೋಜನದ ವಸ್ತುವಿನಂತೆ ರಾಜ್ಯ ಸಂಪತ್ತೆಲ್ಲವನ್ನು ಅಜಿತಸೇನನೆಂಬ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡಿ ಸುಪ್ರಭೆ ಎಂಬ ಪಲ್ಲಕ್ಕಿಯನ್ನೇರಿ ಸಹೇತುಕ ಎಂಬ ವನದಲ್ಲಿ ದೀಕ್ಷೆಯಾಯಿತು. 6 ದಿನ ಉಪವಾಸ ಮಾಡಿದ ನಂತರ ಅಯೋಧ್ಯೆಯಲ್ಲಿ ಬ್ರಹ್ಮನೆಂಬ ದೊರೆ ಆಹಾರ ದಾನ ಮಾಡಿದರು. ಪಂಚಾಶ್ಚರ್ಯಗಳಾದವು. 12 ವರ್ಷ ಛದ್ಮಾವಸ್ಥೆಯಲ್ಲಿದ್ದು ಸಪ್ತಪರ್ಣಿ ವೃಕ್ಷದ ಕೆಳಗೆ ಕೇವಲ ಜ್ಞಾನವಾಯಿತು. ಭವ್ಯವಾದ ಸಮವಸರಣ ರಚನೆಯಾಯಿತು. ಸಿಂಹಸೇನಾದಿಯಾಗಿ 90 ಜನ ಗಣಧರರಿದ್ದರು. 3750 ಪೂರ್ವಜ್ಞಾನಧಾರಿಗಳು, 21,600 ಶಿಕ್ಷಕ ಮುನಿಗಳು, 9,400 ಮತಿ ಶ್ರುತ ಜ್ಞಾನಿಗಳು, 20,000 ಕೇವಲ ಜ್ಞಾನಿಗಳು, 2,400 ವೈಖರಿ ವೃದ್ಧಿ ಮುನಿಗಳು, 12,450 ಮನಪರ್ಯಾಯ ಜ್ಞಾನಿಗಳು, 12,400 ಅನುತ್ತರಾದಿ ಮುನಿಗಳು, ಸತ್ಪುರುಷರು, ತಪಸ್ವಿಗಳು ಸೇರಿ 1 ಲಕ್ಷ ಜನರು, 3,20,000 ಆರಿಕೆಯರು, 8 ಲಕ್ಷ ಶ್ರಾವಕ ಶ್ರಾವಕಿಯರು, ಅಸಂಖ್ಯಾತ ದೇವ ದೇವಿಯರು, ಪ್ರಾಣಿ ಪಕ್ಷಿಗಳಿರುವ ಭವ್ಯವಾದ ಸಮವಸರಣ ಆರ್ಯ ಕ್ಷೇತ್ರವನ್ನೆಲ್ಲ ವಿಹರಿಸಿ ಧರ್ಮೋಪದೇಶವನ್ನ ಮಾಡುತ್ತಾ ಸಮ್ಮೇದ ಪರ್ವತದ ಸಿದ್ಧವರ ಕೂಟದಲ್ಲಿ ಭಗವಾನ್ ಅಜಿತನಾಥರು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದು ನಿರ್ವಾಣ ಹೊಂದಿದರು. ಜೈ ಬೋಲೋ ಅಜಿತನಾಥ ಸ್ವಾಮಿ ಭಗವಾನ ಕೀ ಜೈ ಹೋ. ಅವಕಾಶಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ.